ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕಲಾರಂಗ ಟಿವಿ ಯೌಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಬಂದಿರತಕ್ಕಂಥ ಒಂದು ಮನೆ ನೀವೆಲ್ಲ ನೋಡಿರ್ತೀರ. Star suvarna ದಲ್ಲಿ ನಂಬರ್ ಒನ್ ಧಾರಾವಾಹಿಯಾಗಿರುವಂತಹ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಟಿ ಹೀರೋಯಿನ್ ಭೂಮಿ ಮೇಡಮ್ ಮನೆಗೆ ಇವತ್ತು ನಾನು ಬಂದಿರತಕ್ಕಂಥದ್ದು. ಏನಕ್ಕೆ ಅಂತಂದರೆ ನಿಮಗಾಗಲೇ ಗೊತ್ತಾಗಿರುತ್ತೆ, ವರಮಹಾಲಕ್ಷ್ಮಿ ಹಬ್ಬದ ಸಡಗರ ಸಂಭ್ರಮ ಇಲ್ಲಿ ಹೇಗಿದೆ, ಯಾರ್ಯಾರು ಅತಿಥಿಗಳು ಬಂದಿರ್ತಾರೆ, ಅದನ್ನೆಲ್ಲ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ.
But you are not a trained singer, ಹಂಗೆ ಅಭ್ಯಾಸ ಅಷ್ಟೇ.
Saw mic in our hand.
ನೋ, ಸುಮ್ಮನೆ ಖುಷಿಗೆ.
ಹಾ,
ಆಮೇಲೆ ಆಮೇಲೆ we were like ಯಾರು ಆ ಡಾನ್ಸ್ ಫ್ಲೋರ್ ಅಲ್ಲಿ ಇಲ್ದೆ ನಾವು ಲಿಟ್ರಲಿ ಮರೀನಾ ಮ್ಯಾಮ್ ಹತ್ರ ಹೋಗ್ಬಿಟ್ಟು ಈಗ ಸ್ಟನ್ನಿಂಗ್ ಆಗಿ ಹಿಂಗ್ ನೋಡ್ತಾ ಇದೀವಿ.
ಹೌದಾ? ಎಲ್ಲ ಮುಂದೆ ನಿಂತ್ಕೊಂಡ್ಬಿಟ್ಟಿದೀವಿ.
ಏನೋ ಈ ಅದ್ಭುತ ನೋಡಿದ್ರೆ ನಮ್ಗೆ ಹೆಂಗ್ ಫೀಲ್ ಆಗುತ್ತೆ, ಇದು ನಿಜವಾದ ವಾಯ್ಸ್ ಏನಿದು?
ಎರಡು ತಿಂಗಳಾಯ್ತಲ್ಲ ಹೋಗಿ,
Such a beautiful singer.
ಹಾ ಹಾ.
ಎಷ್ಟು ಬೇಗ ಎರಡು ತಿಂಗಳಾಗೋಯ್ತಲ್ಲ.
ಬೇಸ್ ವಾಯ್ಸ್ ಎಲ್ಲ ಚೆನ್ನಾಗಿ ಹಾಡ್ತಾಳೆ, ಆ ತರ ಸಾಂಗ್ಸ್ ಎಲ್ಲ ಬ್ಯೂಟಿಫುಲ್.
ಆಯ್ತು, ಎರಡು ತಿಂಗಳಾಯ್ತು. ಯಾವತ್ತು ಹೋಗಿದ್ದು ನಾವು ಅಲ್ಲಿಗೆ?
ಇವಾಗೊಂದು ಹಾಡ್ಬೋದಲ್ಲ ನೀವು?
ಈಗ ಒಂದು ಹಾಡು ಹೇಳ್ಬೇಕು.
ಹಾಗಾಗಿ ಲಾಸ್ಟ್ ಟೈಮು ಯಾವುದೋ ಒಂದು ಹಬ್ಬದ, ಯುಗಾದಿ ಹಬ್ಬದ ಪೂಜೆ ಹೋಗಿದ್ರಿ ಅಂತ ತುಂಬಾ ಕರೆದು, ಬಟ್ ನನಗೆ ಕಾರಣಾಂತರದಿಂದ ಬರೋಕ್ಕಾಗಿರ್ಲಿಲ್ಲ. ಬಟ್ ಈ ಸಲ ಬರ್ದೇ ಇದ್ರೆ ನೋಡಿ ಅನ್ನೋ ಥರ ಫೋನ್ ಮಾಡಿದ್ದು. ಸೊ ಹಾಗಾಗಿ ವಿಸಿಟ್ ಕೊಡೋಣ ಅಂತ ಬಂದೆ ನಾನು. ತುಂಬ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಎಲ್ಲ ಆಗಿದೆ. ನಮಗೆ ಇದೆಲ್ಲ ಸ್ವಲ್ಪ ಹೊಸದು, ನಮಗೆ ಕ್ರಿಸ್ಮಸ್ ಎಲ್ಲ ಹಬ್ಬ. ಸೊ ಇದೆಲ್ಲ ಸ್ವಲ್ಪ ವಿಶೇಷವಾಗಿರುತ್ತೆ. ಅಂದರೆ ಅದೇ ಶೂಟಿಂಗಲ್ಲಿ ಆ ಥರ ಹಿಂಗೆ ಫ್ರೆಂಡ್ಸ್ ಮನೆಗೆಲ್ಲ ಹೋದಾಗ ಅಷ್ಟೇ ನೋಡೋಕೆ ಸಾಧ್ಯ. ಸೊ ಖುಷಿ ಆಯ್ತು ಇಲ್ಲಿಗೆ ಬಂದಿದ್ದು. ಆ್ಯಂಡ್ ನಿಮ್ಮ ಚಾನಲ್ಗೆ ಆ್ಯಕ್ಚುಲಿ ತುಂಬ ಸಲ ಅಪ್ರೋಚ್ ಮಾಡಿದ್ರು, ಕಾರಣಾಂತರದಿಂದ ನನಗೆ ಇಂಟರ್ವ್ಯೂ ಕೊಡೋಕೆ ಆಗಿರಲಿಲ್ಲ. ನೋಡಿ ಇವತ್ತು ದೇವನಾಮ ನಾನೇ ಬರೋದೆಲ್ಲ ಫೀಲಿಂಗ್ಸ್
Not feelings.
ಸಿನಿಮಾ ಹಾಡು.
ಕುಣಿಬೇಕಷ್ಟೇ.
ಹಿಂಗೆ
I think ma'am ಹಾಡ್ತಾರೆ
ನೀವು ನೀವ್ ಹಾಡಿ,
ಯಾ
ಅನ್ಸುತ್ತೆ.
ನೀವೊಂದು ಹಾಡಿ ಹಾಡಿ.
ನಿಮಗೆ
ಸಿಂಗರ್ ಇದ್ದಾಳೆ. ಇಲ್ಲ, ನಾನು ಹಾಡ್ತೀನಿ.
She's a singer ಅಂತೆ. ಇವ್ರಿಗೇನೆ ಅವ್ರು ಹಾಡಿದಾರಂತೆ ಪ್ಲೇಬ್ಯಾಕ್ ಅಂತೆ ಮರಾಠಿ ಸಿನಿಮಾದಲ್ಲಿ. ಅಕ್ಕನಿಗೆ ತಂಗಿ ಹಾಡಿದಾರಂತೆ.
ಅಲ್ಲ, ನಾನು ಹಾ
ವಾವ್.
ಇಮ್ಯಾಜಿನ್.
ಪ್ಲೇಬ್ಯಾಕ್.
ಓಕೆ, ಮೈಕ್ ಕೊಡುವ, ಅವ್ರು ಆಡ್ತಾರೆ. ಇಲ್ಲಿದೆ ಮೈಕು.
ನಿಮ್ಗೆ ಯಾವ್ದಾದ್ರು
ಇವರು ಇವ್ರು ಹಾಡ್ತಾರೆ. ಯಾವ್ದು ಹಾಡ್ತೀರಾ? ಏನ್ ಹಾಡ್ಬೇಕು?
ಏ, ನನ್ ಬರೀ ಸಿನಿಮಾ ಹಾಡು ಬರಲ್ಲ.
ಡಿವೋಷನಲ್ ಬೇಕಾ?
ಸಿನಿಮಾ ಹಾಡೇ ಆಡಿ.
ಬಟ್ ನಿಂಗೆ ಬರ್ಬೇಕಲ್ಲ.
ಹಿಂದಿ ಬರುತ್ತೆ, ಅದು ಕನ್ನಡ ಬರಲ್ಲ.
ಯಾವ್ದಾದ್ರು ಸರಿ, ನಿಮ್ಗೇನ್ ಬರ್ತದ?
ಹಿಂದಿನೇ ಆಡಿ, ಯಾವ್ದಾದ್ರು ರೆಡಿ. ಯಾವ್ದಾದ್ರು.
ಬಾರಮ್ಮ.
ಇಲ್ಲ ಇಲ್ಲ, ಆಡಿ ನೀವೊಂದು.
ಮ್ಯಾಮ್ ಅವ್ರು ಆಡ್ತಾರೆ, ಅವ್ರು ಹಿಂದಿ, ನೀವು ಕನ್ನಡ ಆಡಿ.
ನೀವು ಕನ್ನಡ ಹಾಡಿ. ಹ್ಮ್.
ಆಯ್ತಾ? ರೆಡಿ? All set go?
ನಿಮ್ಗೆ ಯಾವ್ದು ಬೇಕಾಗ್ತದೆ?
ಎಷ್ಟೋ ಸಲ ನಾವಿಬ್ರು ಇರ್ತೀವಿ, ಜನ ಅವಳ ಹತ್ರ ಹೋಗಿ ಆಟೋಗ್ರಾಫ್ ಕೇಳ್ತಾರೆ, ಅವಳಿಗೆ ಹೋಗಿ
ನೀವು ಪಕ್ಕದಲ್ಲಿ. ಯಾ,
ಬಾ ಮ್ಯಾಮ್, ನೀನು ಕೂತ್ಕೋ.
ಆಟೋಗ್ರಾಫ್
ಹಾಂ
ನೀವು ಅಂದ್ಕೊಂಡ?
ಕೇಳ್ತಾರೆ.
ಓಕೆ.
ಓಕೆ, ನಾನು ಹೇಳಲಾ ನೀವು ಆಡ್ತೀರಾ ಅಂತ? ಮ್ಯಾಮ್ ಬನ್ನಿ. ರಕ್ಷಾ ರೈಟ್?
ರಕ್ಷಾ ರಕ್ಷಾ ಸರಿ
ಯಾ
ಹೇಳು, ರೇಖಾ ಮ್ಯಾಮ್ ಅವರ ತಂಗಿ ಅಲ್ವಾ ನೀವು?
ಯಾ
ತಂಗಿ.
ತಂಗಿ.
ಇವತ್ತು ಹೇಗಿದ್ರು ನಾವು
ಇವರಿಗೆಲ್ಲ ನೋಡಿದ್ದೀನಿ
ಯಾರಿಗೆ?
ಅವಳು ಅಷ್ಟೇ ಎಷ್ಟು ಚೆನ್ನಾಗಿ
ಯಾ, ಇವತ್ತು ಹೇಗಿದ್ರು ನಮ್ಮ ಮನೇಲಿ ಸ್ಪೆಷಲ್ ಒಕೇಶನ್ ವರಮಹಾಲಕ್ಷ್ಮಿ ಹಬ್ಬ ಅಂತ ಎಲ್ರಿಗೂ ಗೊತ್ತು. ಹಾಗೆ ಇವರು ನಮ್ಮ ಅಜ್ಜಿ ರೇಖಾ ಮ್ಯಾಮ್. ನೀವೆಲ್ಲರೂ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಅಲ್ಲಿ ನೋಡಿರ್ತೀರಾ. Ma'am, firstly happy Varamahalakshmi and thanks for coming.
ನಿಮಗೂ ಅಷ್ಟೇ
Thank you. And ಇವರು ರಕ್ಷಾ ಅಂತ. Raksha ma'am, happy Varamahalakshmi, thanks for coming home.
Thanks ಅಮ್ಮ, ನಿಮಗೂ.
Yeah, and ಇವರು she such a amazing singer. ಅವ್ರು ನಮಗೋಸ್ಕರ ಒಂದು ಸಾಲ ಆಡ್ತಾರೆ. ಆ್ಯಂಡ್ ಇವರು ರೇಖಾ ಮ್ಯಾಮ್ ಅವ್ರ ಸಿಸ್ಟರ್, ತಂಗಿ.
ತಂಗಿ.
ಎಸ್,
ಒಂದೇ ಸಾಲು ಹಾಡ್ಬೇಕಾ?
ಎರಡು ಸಾಲ ಬೇಕಾದ್ರೆ ಆಡ್ಬೋದು.
Thank you for ಅಮೇಸಿಂಗ್ ಸಿಂಗರ್ ಅಂತ ಹೇಳಿದರು, ಬಟ್ ನಾನು ಹಾಡಿನ್ನೂ ಕೇಳಲಿಲ್ಲ.
ಬಟ್ ಅವ್ರು ಹೇಳ್ತಾ ಇರ್ತಾರೆ ನಮ್ಗೆ ಯಾವಾಗ್ಲೂ. ಮ್ಯಾಮ್, ನೀವ್ ಹೇಳಿದ್ದೀರಾ ತಾನೆ?
ನನ್ನ ತಂಗಿ ಅಲ್ವಾ?
ನಾನು ಹಿಂದಿ ಹಾಡು ಹಾಡ್ತೀನಿ. I sing from the film Satyam Shivam Sundaram,
yeah.
ಓಯ್, ಸೂಪರ್ ಸಾಂಗ್. ಹ್ಞೂ.
Yashomati Maiya. Yashomati Maiya से बोले नंद लाला, यशोमती मैया से बोले नंद लाला, राधा क्यों गोरी मैं क्यों काला, राधा क्यों गोरी मैं क्यों काला। बोली मुस्काती मैया ललन को बताया, बोली मुस्काती मैया ललन को बताया, कारी अंधियारी आधी रात में तो आया, लाडला कन्हैया मेरा हो, लाडला कन्हैया मेरा सबसे दुलारा, इसीलिए काला। यशोमती मैया से बोले नंद लाला, राधा क्यों गोरी मैं क्यों काला, राधा क्यों गोरी मैं क्यों काला।
ಇವಾಗ ಗೊತ್ತಾಯ್ತಾ ನಾನು ಯಾಕೆ ಅಮೇಸಿಂಗ್ ಸಿಂಗರ್ ಅಂತ ಹೇಳ್ದೆ ಅಂತ?
ಸೇಮ್ ಆಶಾ ಭೋಸ್ಲೆ ಅವ್ರದ್ದು ವಾಯ್ಸ್ ಇದೆಯಲ್ಲ, ಹಂಗೆ ಕೇಳಿಸುತ್ತೆ.
ಅದು ಹಾಡಿರೋದು ಯಾರು? ಲತಾ ಮಂಗೇಶ್ಕರ? ಅದೇ ಆ ಕಾಲ ಅಂದ್ರೆ ಆ ಅದೆಲ್ಲ ಲತಾ ಲತಾಜಿನೇ ಲತಾಜಿನೇ ರಾಜ್ ಕಪೂರ್.
ರಾಜ್ ಕಪೂರ್ ಅಂದ್ರೆ
ಹ್ಮ್.
ಯಾ, ಇವಾಗ ಇವ್ರು ಇವರು Ready ma'am? You want the lyrics?
ಇಲ್ಲಮ್ಮ, ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದಷ್ಟು ಗೊತ್ತಿಲ್ಲ.
Ma'am, ನೀವು ಮ್ಯಾಮ್, ನೀವು ಹಾಡಿ.
ಬೇರೆ ಸಾಂಗ್ಸ್ ಎಲ್ಲ ಹಾಡ್ತೀನಿ.
ನಾನು ಯಾವುದು?
ಯಾವ್ದಾದ್ರು.
ಏ, ನನ್ ಸಾಂಗ್ಸ್ ಎಲ್ಲ ನಿಮ್ಗೆ ಗೊತ್ತಿದೆ ಅಲ್ಲ, ನಿನ್ ಫೀಲಿಂಗ್ಸ್.
ನೀವು ಹಾಡಿ.
ಫೀಲಿಂಗ್.
ಅಲ್ಲ, ನಾನು ಅವಾಗ ಏನ್ ಮಾಡ್ತೀನಿ ಗೊತ್ತಾ? ಅಲ್ಲ, ಲಕ್ಷ್ಮಿ ಪರ್ದೆ ಎಳೆದ್ಬಿಟ್ಟು ಸೀರೆ ಬಿಚ್ಚಕ್ ಫ್ರಾಕ್ ಹಾಕೊಂಡ್ಬಂದು ಡ್ಯಾನ್ಸ್ ಆಡ್ಬಿಡೋದೆ.
ಏ, ಫನ್ನಿ ಆಗಿರುತ್ತೆ.
ನಾನು ಲಕ್ಷ್ಮೀ.
ಈ ಸೀಕ್ರೆಟ್ ನಿಮ್ಗೆ ಯಾರು?
ನಿರ್ಮಲ ಮೈ ಮದಿದೆ ಅಷ್ಟೇ. ಅದು ಅಣ್ಣನ್ ಸಂಬಂಧಪಟ್ಟ ಅಣ್ಣ, ನಮ್ಮ ಅಣ್ಣ ಇವನು.
ಅಷ್ಟೇ ಸಾಕು. ಅಷ್ಟ್ ಅಷ್ಟೇ ಹೇಳ್ಬಿಡಿ.
ತುಂಬಿದ ಮನೆಯವರೇ ಧರಣಿಯಲ್ಲಿ ನಗುವಿನ ದೊರೆಯಂತೆ.
ಹೌದಾ?
ಧರೆಯಲ್ಲಿ ನಗುವಿನ ದೊರೆಯಂತೆ.
ಯಾ ಜೈಲಿನ.